ನಮ್ಮವರು ಒಳಗೊಕ್ಕೊಂಡು ಮೋಸ ಮಾಡಿ ಕಿತ್ತೂರು ರಾಜ್ಯನ ಇಂಗ್ಲೀಷರು ವಶ ಮಾಡಿಕೊಟ್ರು. ಇದು ನಾವು ಇತಿಹಾಸವನ್ನು ಕಾಣ್ತೇವೆ. ಹೀಗಾಗಿ ಇವತ್ತು ಆ ಒಂದು ದೇಶ ಪ್ರೇಮ, ಆ ಒಂದು ಅಭಿಮಾನ, ಸ್ವಾಭಿಮಾನ ಇವತ್ತು ನಮ್ಮಲ್ಲಿ ಇದೆಯಾ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಿಕೊಳ್ಳುವಂಥ ಕಾಲ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಏನೇ ಆಗಿದ್ರೂ ಕೂಡ ಈಗಾಗಲೇ ಪೂಜ್ಯರು ಹೇಳಿದಂತೆ ನಾವು ಯಾವುದೇ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿದಾಗ ಆ ಮೂರ್ತಿಯ ಇತಿಹಾಸವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮೂರ್ತಿ ನೋಡಿದ ಕೂಡಲೇ ಅವರ ಸಂದೇಶಗಳೇನು, ಅವರ ಇತಿಹಾಸಗಳೇನು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ನಾವೆಲ್ಲ ಓದಿದ್ದೆಲ್ಲ ನೆನಪಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇವತ್ತು ಮೂರ್ತಿ ಸ್ಥಾಪನೆಗಳು ಎಲ್ಲ ಕಡೆನೂ ಕೂಡ ಆಗಬೇಕು ಅನ್ನುವಂಥ ಕಲ್ಪನೆ, ಭಾವನೆಗಳಿರುವಂಥದ್ದು ಸಹಜ. ಹಾಗಾಗಿ ಅವರಿಗೆ ಅದು ಬೇಕಾಗಿದ್ದಿಲ್ಲ ಅವತ್ತಿನ ಕಾಲದಲ್ಲಿ. ಅದೊಂಥರ ಕೀಳು, ನಾವು ಕೆಳವರ್ಗಕ್ಕೆ ಸೇರೋಕೆ ಬೇಡ, ನಾವು ಹಾಲು ಮತದವರು ಅಂದರೆ ಬಹಳ ಎತ್ತರದ ಸ್ಥಾನದಲ್ಲಿ ಇರೋರು ಅಂತಕ್ಕಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ ನಾಯಕರು ಅವತ್ತು ಇದ್ರು ಅಂತ ಅವತ್ತು ಆ ಬಿಲ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಎಪ್ಪತ್ತೈದು ವರ್ಷ ಆದ ನಂತರ ನೀವು ಮೀಸಲಾತಿ ಕೇಳ್ತಾ ಇದ್ದೀರಿ. ಯಾಕೆ ಎಪ್ಪತ್ತೈದು ವರ್ಷಕ್ಕಿಂತ ಮೊದಲು ಮೀಸಲಾತಿ ಕೇಳಲ್ಲ? ಅವ್ರಿಗೆ ಬೇಕಾಗಿದ್ದಿಲ್ಲ ಅಂತ ನನಗೆ ಅನಿಸ್ತದೆ. ಯಾವಾಗಲೂ ಕೂಡ ಮೇಲ್ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರ ಮಾಡ್ತಕ್ಕಂಥವ್ರಿಗೆ ಮೀಸಲಾತಿಗಳ ಅವಶ್ಯಕತೆ ಇಲ್ಲ. ಅವ್ರು ಬಯಸೋದು ಇಲ್ಲ ಏನೋ ಅಂತ ನನಗೆ ಅನಿಸ್ತದೆ. ನೋವು ಉಂಡಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ನಮ್ಮಂಥವ್ರು ಏನಿದ್ದೀವಿ, ನಾವೇನು ನೋವು ಉಣ್ತಾ ಇದ್ದೀವಿ, ನಮಗೆ ಮೀಸಲಾತಿ ಬೇಕಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಇವತ್ತು ಮೀಸಲಾತಿಯಿಂದ ದೂರ ಉಳಿದಿರ್ತಕ್ಕಂಥದ್ದು, ಮೀಸಲಾತಿ ಸಿಗಲಾರ್ದ ತೊಂದರೆ ಪಡುವಂಥ, ಇವತ್ತು ಅನಿವಾರ್ಯವಾಗಿ ಹೋರಾಟ ಕಳೆಯುವಂಥ ಪರಿಸ್ಥಿತಿ ಬಂದಿದೇನೋ ಅಂತ ನನಗೆ ಅನಿಸ್ತಾ ಇದೆ. ಆದರೆ ಇವತ್ತಿನ ಕಾಲದಲ್ಲಿ ನಮ್ಮನ್ನು ಆಳಿದವರು ಮೀಸಲಾತಿ ಕೇಳ್ತಾರೆ, ನಮ್ಮನ್ನು ಆಳಿಸ್ಕೊಂಡವರು ಮೀಸಲಾತಿ ಕೇಳ್ತಾರೆ, ಎಲ್ಲ ಅನಿವಾರ್ಯ ಮೀಸಲಾತಿಗೆ ಹೋರಾಟ ಮಾಡಬೇಕಾಗಿರ್ತಾರೆ. ಅದು ಯಾವ ದಿಕ್ಕಿಗೆ ಹೋಗುತ್ತೋ ಗೊತ್ತಿಲ್ಲ. ಅವರು ಒಂದು ಕಡೆ ಮೀಸಲಾತಿ ಮಾಡಿದ್ರು, ನಾವು ಒಂದು ಕಡೆ ಮೀಸಲಾತಿ ಹೋರಾಟ ಮಾಡಿದ್ವಿ. ಪೂಜ್ಯ ಸ್ವಾಮಿಯವರವರ ನೇತೃತ್ವದಲ್ಲಿ ಒಂದು ಹೋರಾಟ ಆದ್ರೆ ನಮ್ಮ ಪೂಜ್ಯರ ನೇತೃತ್ವದಲ್ಲಿ ನಾವೊಂದು ಹೋರಾಟ ಮಾಡಿದ್ವಿ. ಅವು ಎಲ್ಲಿಗೆ ಮುಟ್ತಾವ ನೋಡ್ಬೇಕು, ಇನ್ನು ಎಲ್ಲೆಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ನಾವು ಸದ್ಯ ತಣ್ಣಗಿದ್ದೀವಿ, ಪೂಜ್ಯ ಶ್ರೀಗಳಿನ್ನೂ ಹೋರಾಟದ ಮುಂಚೂಣಿಯಲ್ಲಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಅನಿವಾರ್ಯ ಪ್ರಜಾತಂತ್ರ ವ್ಯವಸ್ಥೆ ಅಂತ ಕರಿತೀವಿ ನಾವು, ಒಂದು ಸಂವಿಧಾನವನ್ನು ಒಪ್ಕೊಂಡಿವಿ, ಆ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕೋರಿಕೆ. ಪ್ರಾಮಾಣಿಕವಾಗಿ ಆ ಸಂವಿಧಾನ ಜಾರಿಗೆ ಬರಬೇಕಲ್ಲ, ಎಲ್ಲರಿಗೂ ಈ ಸವಲತ್ತುಗಳು ಸಿಗಬೇಕಲ್ಲ. ಅದು ಭೂಮಿ ಆಳ ಭೂಮಿ ಭೂಮಿ ಒಕ್ಕಲ್ತನ ಮಾಡೋವನೇ ಇರ್ಬೋದು, ಕೂಲಿ ಮಾಡೋವನೇ ಇರ್ಬೋದು, ವ್ಯಾಪಾರ ಮಾಡೋವನೇ ಇರ್ಬೋದು, ಯಾವನೇ ಇರ್ಬೋದು.
ಸಮಾನತೆ ಅನ್ನುವಂಥದ್ದು, ಸಮಪಾಲು ಅನ್ನುವಂಥದ್ದು ಇದು ಸಂವಿಧಾನದ ಹಕ್ಕು. ಇದು ನಾವೆಲ್ಲರೂ ಕೂಡ ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹಕ್ಕು ಅನ್ನುವಂಥದ್ದು. ಹಾಗಾಗಿ ಆ ಅನಿವಾರ್ಯ ಹೋರಾಟ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದುರ್ದೈವ ಏನು ಅಂದರೆ, ತಣ್ಣಗಿರೋರು, ನಮ್ಮನ್ನು ಆಳಿದವರು ಎಲ್ಲರೂ ಮತ್ತೆ ನಮಗೂ ಮೀಸಲಾತಿ ಬೇಕು ಅನ್ನೋದು ಇದೆಯಲ್ಲ, ಇದರಂಥ ಸಣ್ಣ ಬುದ್ಧಿ ಯಾವುದೂ ಕೂಡ ಆಗ್ಲಿಕ್ಕಿಲ್ಲ ಏನೋ ಅಂತ ನನಗೆ ಅನಿಸ್ತದೆ. ಅದು ಯಾರೇ ಇರ್ಬೋದು ಕೇಳೋರು. ಹಾಗಾಗಿ ಇವತ್ತು ಈ ಎಲ್ಲ ವಿಷಯ ವಿಚಾರಗಳು ಎಲ್ಲ ವಿಚಾರಗಳು ಇವತ್ತು ಯಾಕೆ ಮೆಲುಕು ಹಾಕ್ತಾ ಇದ್ದೀವಿ ನಾವು? ಇವತ್ತೊಬ್ಬ ಕಿತ್ತೂರು ರಾಣಿ ಚೆನ್ನಮ್ಮನಂಥ ಮೂರ್ತಿ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ ಅಂತೇಳಿ ಎಲ್ಲ ವಿಚಾರಗಳನ್ನು ಮೆಲುಕು ಹಾಕುವಂಥ ಒಂದು ಸಂದರ್ಭ ಇದು. ಇವನು ಮತ್ತೆ ಮತ್ತೆ ನಾವು ನೆನಪು ಮಾಡಿಕೊಳ್ತಕ್ಕಂಥ ಸಂದರ್ಭಗಳು, ಮತ್ತೆ ಮತ್ತೆ ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡುವಂಥ ಸಂದರ್ಭಗಳು, ಹೋರಾಟದ ರೂಪುರೇಷೆಗಳನ್ನು ತಯಾರು ಮಾಡಿಕೊಳ್ಳುವಂಥ ಸಂದರ್ಭಗಳು ಇದೇ ಇವತ್ತಿನ ಈ ಒಂದು ಕಾರ್ಯಕ್ರಮದ ಬಹಳ ಪ್ರಮುಖವಾದಂಥ ಉದ್ದೇಶ. ಅದು ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರಿನಲ್ಲಿ ಆದರೂ ಕೂಡ ಚಿಂತನೆ ಮಾಡುವಂಥ ಒಂದು ಸಭೆ ಇದು ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಮ್ಮಿಂದ ಕೆಲವು ಮಾತುಗಳನ್ನು ಹೇಳುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಪಂಚಮಸಾಲಿ ಸಮಾಜದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಇಲ್ಲಿ ಸೇರಿರುವಂಥ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಇರುವಂಥ ಎಲ್ಲ ಪೂಜ್ಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು ಸರ್. ನಮ್ಮನ್ನು ಉದ್ದೇಶಿಸಿ ಆಸೆ ಮತ್ತು ಸಹಬಾಳ್ವೆಯಿಂದ ನಾವು ಈ ಅನಾವರಣದ ಉದ್ದೇಶಗಳನ್ನು ಅಳವಡಿಸಿಕೊಂಡಿದ್ದರೆ ಮಾತ್ರ ಇದಕ್ಕೆ ಅರ್ಥ ಎಂಬ ಮಾತುಗಳನ್ನು ಹೇಳಿರ್ತಕ್ಕಂಥ ಮುತ್ಸದ್ದಿಗಳಿಗೆ ಧನ್ಯವಾದಗಳು. ಶ್ರೀಯುತರಿಗೆ ನಮ್ಮ ಶ್ರೀಗಳಿಂದ ಗೌರವ ಸನ್ಮಾನ. ಎಲ್ಲರೂ ಜೋರಾದ ಚಪ್ಪಾಳೆಯಿಂದ ಅತ್ಯಂತ ಹಿರಿಯರು ನಮಗೆ ಮಾರ್ಗದರ್ಶನ ನೀಡತಕ್ಕಂಥ ಕೆ ವಿರೂಪಾಕ್ಷಪ್ಪನವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಇನ್ನೋರ್ವ ಅತಿಥಿಗಳು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ದಯವಿಟ್ಟು ಹೊರಗಡೆ ಇರತಕ್ಕಂಥ ಎಲ್ ಇ ಡಿಯಿಂದ ಎಲ್ ಇ ಡಿ ಸ್ಕ್ರೀನ್ ಮುಂದೆ ಸಹ ನಿಂತಿದ್ದೀರಿ, ಒಳಗಡೆ ಬನ್ನಿ, ಇಲ್ಲಿ ಗಾಳಿ ಇದೆ. ಹಾಂ, ಈಗ ಇನ್ನೋರ್ವ ಅತಿಥಿಗಳಾದಂಥ ನಮ್ಮ ನೆಚ್ಚಿನ ಶಾಸಕರು, ಮಸ್ಕಿ ಕ್ಷೇತ್ರದ ಶಾಸಕರಂಥ ಶ್ರೀ ಆರ್ ಬಸನಗೌಡ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆಯಿಂದ ಹಿರಿಯರನ್ನು ಸ್ವಾಗತಿಸುತ್ತಾ ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಆರ್ ಬಸನಗೌಡ.
ಇವತ್ತು ಸಿಂಧನೂರು ನಗರದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಉದ್ಘಾಟನೆ ಮತ್ತು ಶ್ರೀ ಮಾತೆ ಚೆನ್ನಮ್ಮಾಜಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಅಣೆಮಡಿದು ಈ ಕಾರ್ಯಕ್ರಮದಲ್ಲಿ ಹಿರಿಯರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಹಂಪನಗೌಡ ಬಾದರ್ಲಿ ಸಾಹೇಬ್ರವರೇ ಮತ್ತು ಈಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಹೋಗಿರ್ತಕ್ಕಂಥ ಹುಬ್ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಮೊರ ನಿರಾಣಿಯವರೇ, ಇವತ್ತು ನಿಜವಾಗಲೂ ಸಿಂಧನೂರಿನಲ್ಲಿ ಮಾತೆ ಚೆನ್ನಮ್ಮ ಪುತ್ಥಳಿ ಅನಾವರಣಗೊಂಡಿರ್ತಕ್ಕಂಥದ್ದು ಅತ್ಯಂತ ಒಂದು ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬೆಳಗ್ಗೆಲಿಂದಲೂ ಸಮಾಜದ ಬಂಧುಗಳು ಎಲ್ಲ ಸಮಾಜದ ಹಿರಿಯರ ಜೊತೆಗೆ ಇವತ್ತು ಮೆರವಣಿಗೆಯನ್ನು ಮಾಡುವುದರ ಮೂಲಕ ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ತಾಯಂದಿರು ಬೆಳಗ್ಗೆ ಕುಂಭವನ್ನು ಹೊತ್ಕೊಂಡು ಇಲ್ಲಿವರೆಗೆ ಮೆರ ಮೆರವಣಿಗೆಯನ್ನು ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಮಸ್ ಪ್ರತಿ ಇವತ್ತು ಒಂದು ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಹಿರಿಯರು ಹೇಳಿದರು ಹೇಳಿದ ಹಾಗೆ ಇವತ್ತು ಈ ತಾಲೂಕಿನಲ್ಲಿ ಇದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಪಂಪನಗೌಡ ತಾವರಿಯರಿಯವರು ಎಲ್ಲ ಸಮಾಜದ ಮುಖಂಡರನ್ನ ಯುವಕರನ್ನ ಕರ್ಕೊಂಡು ಇವತ್ತು ಈ ತಾ ಎರಡು ನನಗನಿಸಿದ ಮಟ್ಟಿಗೆ ಎರಡು ಬ ತಾಲೂಕುಗಳಲ್ಲಿ ಕೂಡ ಎಲ್ಲರನ್ನೂ ಕೂಡ ಸಂಘಟನೆಯಲ್ಲಿ ಇಟ್ಕೊಂಡು ಒಳ್ಳೆ ಕಾರ್ಯಕ್ರಮಗಳಿಗೆ ಇವತ್ತೇನು ತಾಯಿ ಮಾತೆ ಚೆನ್ನಮ್ಮನವರು ಯಾವ ರೀತಿಯಾಗಿ ಸ್ವತಂತ್ರವನ್ನು ತಂದುಕೊಟ್ಟರು ಅದೇ ರೀತಿಯಾಗಿ ಇವತ್ತು ಸಮಾಜ ಕೂಡ ಇನ್ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸ್ತದೆ ಹೊರತು ಸಮಾಜ ಯಾವತ್ತೂ ಕೂಡ ಬೇರೆಯವರಿಗೆ ಕೆಟ್ಟದನ್ನು ಮಾಡಬೇಕನ್ನುವಂಥ ವಿಚಾರವನ್ನು ಮಾಡಲಾರ್ದಂಥ ಸಮಾಜ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಅವರನ್ನು ನಂಬಿಕೊಂಡ್ರೆ ಅವ್ರ ಜೊತೆ ಇರ್ತಕ್ಕಂಥವರಿಗೆ ಒಳ್ಳೆ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಇನ್ನಿತರ ಸಮಾಜಗಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಈ ಸಮಾಜದ ಬಂಧುಗಳು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಇವತ್ತು ನನಗೂ ಕೂಡ ಬೆಳಗ್ಗೆ ಆ ಕಾರ್ಯಕ್ರಮಕ್ಕೆ ಕರೆಸಿ ಇವತ್ತು ಇಂಥ ಒಂದು ದೊಡ್ಡ ವೇದಿಕೆಯ ಮೇಲೆ ತಾವೆಲ್ಲರೂ ಕೂಡ ಇವತ್ತು ನನಗೂ ಕೂಡ ಎರಡು ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲ ಸ್ವಾಮೀಜಿಗಳ ಪಾದಗಳಿಗೆ ವಂದಿಸಿ ತಮಗೂ ಕೂಡ ನಮಸ್ಕರಿಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಈ ಚೆನ್ನಮ್ಮಾಜಿಯ ಮೂರ್ತಿಯ ಪ್ರತಿಷ್ಠಾಪನೆ ಬಗ್ಗೆ ಮಾತನಾಡಿ ನಮಗೆ ಮಾರ್ಗದರ್ಶನವನ್ನು ನೀಡಿದಂಥ ಆರ್ ಬಸನಗೌಡ ಅವರಿಗೆ ಧನ್ಯವಾದಗಳು. ಅವರಿಗೆ ಶ್ರೀಗಳಿಂದ ಗೌರವ ಸನ್ಮಾನ ಗೌರವ ಸನ್ಮಾನವನ್ನು ನೆರವೇರಿಸಬೇಕಾಗಿ ನಾನು ಅವನಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹೊರಗಡೆ ನಿರ್ತಕ್ಕಂಥ ಎಲ್ಲ ನನ್ನ ಬಂದವರು ವೇದಿಕೆಯ ಒಳಗಡೆ ಬರಬೇಕಾಗಿ ಕೇಳಿಕೊಳ್ತಾ, ಕೊನೆಯದಾಗಿ ನಮಗೆ ಶ್ರೀಗಳ ಆಶೀರ್ವಚನ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ನೆಚ್ಚಿನ ಶಾಸಕರಾದಂಥ ಶ್ರೀ ಹಂಪನಗೌಡ ಬಾದರಿ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ನಮಗೆ ಮಾರ್ಗದರ್ಶನ ನೀಡಲಿದ್ದಾರೆ. ಅವರನ್ನು ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತಾ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಮಾತಾಡಬೇಕಾಗಿ ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಳೆ ಮುಖಾಂತರ ಹಿರಿಯರನ್ನು ಸ್ವಾಗತಿಸಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಹೊರಗಡೆ ನಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು ಬರಬೇಕಾಗಿ.
ಭತ್ತದ ನಾಡಿನಲ್ಲಿ ಕಿತ್ತೂರು ಚೆನ್ನಮ್ಮ ಮಾತೆಯ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವ ಶ್ರೀ ಶ್ರೀ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಜಗದ್ಗುರು ಬಸವ ಜಯಮೃತ್ಯುಂಜಯ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಪೊಡಮಟ್ಟು, ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಶ್ರೀಗಳ ಪಾದಕಮಲಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪಂಚಮಸಾಲಿ ಸಮಾಜ ಮತ್ತು ಬೇರೆ ಸಮಾಜದ ಎಲ್ಲ ಆಹ್ವಾನಿತ ಗಣ್ಯರೇ, ಇವತ್ತು ಬಹಳ ವರ್ಷಗಳ ಸಿಂಧನೂರಿನ ಜನತೆ ನಿರೀಕ್ಷೆಗೆ ಮೀರಿ ಒಂದು ಒಳ್ಳೆಯ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾತೋ ಮಾತೋಶ್ರೀ ಚೆನ್ನಮ್ಮ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾಳ ಸಂತೋಷವಾದಂಥ ಒಂದು ವಿಚಾರ. ನಾವೆಲ್ಲ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಪೂಜ್ಯರು ಸಮಾಜದ ಸಂಘಟನೆಯ ಬಗ್ಗೆ, ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ, ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಅನೇಕ ವಿಚಾರಗಳನ್ನು ಪೂಜ್ಯರ ಜೊತೆಗೆ ವಿರೂಪಾಕ್ಷಪ್ಪನವರು ದೇಶಕ್ಕೆ ರಾಣಿ ಚೆನ್ನಮ್ಮನವರ ಚರಿತ್ರೆ ಗೊತ್ತಾಗಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲರಿಗೆ ಪತ್ರ ಬರೆದು ಪೂಜ್ಯರು ಕೂಡ ತಾವು ಎಲ್ಲ ಲೋಕಸಭಾ ಸದಸ್ಯರಿಗೆ ಮುಂದಿನ ಪಾರ್ಲಿಮೆಂಟ್ನಲ್ಲಿ ಲೋಕಸಭೆಯಲ್ಲಿ ಈ ವಿಷಯ ಚರ್ಚೆ ಮಾಡಲು ಅನುಕೂಲ ಮಾಡಬೇಕು ಎಂಬ ಒಂದು.